ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸರ್ಕಾರಿ ಮಿಮ್ಸ್ನಲ್ಲಿ ನಡೆಯುತ್ತಿರುವ ಅಕ್ರಮವನ್ನು ಖಂಡಿಸಿ ಕರುನಾಡು ಸೇವಕರು ಸಂಘಟನೆಯ ಚಂದ್ರಣ್ಣ ಮತ್ತು ಸಂಘದ ಪದಾಧಿಕಾರಿಗಳು ಸರ್ಕಾರಿ ಮಿಮ್ಸ್ ಆವರಣದಲ್ಲಿ ಪ್ರತಿಭಟನೆ ಏರ್ಪಡಿಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಕೆಆರ್ ಪಕ್ಷ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಚಂದ್ರಣ್ಣನವರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕೋಟ್ಯಾಂತರ ರುಗಳು ಅವ್ಯವಹಾರ ನಡೆಯುತ್ತಿದ್ದು, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಂದರೆ ಸರಿಯಾದಂಥ ಸೂಕ್ತವಾದಂಥ ಚಿಕಿತ್ಸೆ ಹಾಗೂ ಆ ಬಿಲ್ಗಳನ್ನು ಅಕ್ರಮವಾಗಿ ನಡೆಯುತ್ತಿದ್ದು, ಈ ಕುರಿತು ಚಂದ್ರಣ್ಣನವರು ಜನಾಕ್ರೋಶ ವ್ಯಕ್ತ ವ್ಯಕ್ತಪಡಿಸಿದರು. ಈ ಕುರಿತು ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಮಾಡಿದ್ರೆ ನೀವು ಪೋಸ್ಟಿಂಗ್ ಬರೋದು ನೀವು ಇಲ್ಲಿ ಹಾ, ಕೋಟಿಗಿಂತ ದುಡ್ಡು ಹೊಡಿತೀರ.
ರಿಕವರಿ ಮಾಡಕ್ಕೆ ಏನ್ ಮಾಡ್ತೀವಿ?
ನಾವು ಪುಕ್ಷಟೆ ಎರಡು ಸಾವಿರ ಮೂರ್ ಸಾವಿರ ಕೇಳಕ್ ಬಂದ್ರೆ ನೀವು ಇದನ್ ಕೇಳ್ತೀರಲ್ಲ, ನೀವು ಮೈಕ್ ಹಾಕ್ಲೇಬೇಕು. ಮೈಕೆ ಬೇಡ, ನಮ್ ಗಂಟೆ ಸಾಕು. ಆರ್ ಎಂ ನಮಗೆ ಹೇಳ್ತಾರೆ ಬುದ್ಧಿವಾದ. ನಮ್ಮ ಹತ್ರ ನಾಟಕ ಕೋಟಿಗಿಂತ ದುಡ್ಡು ಹೊಡಿತಾ ಇದ್ದಲ್ಲ ನೀವು, ದುಡ್ಡು ಹೊಡಿಕ್ ಬರ್ತಾರೆ ಎಂ ಎಸ್ ಆಗೋಕೆ.
ತನಿಖೆನೆ ಮಾಡಿ ಸರ್, ತನಿಖೆನೆ ಮಾಡಿ, ತನಿಖೆನೆ ಮಾಡಿ, ಅಲ್ಲ ತನಿಖೆನೆ ಮಾಡಿ. ಒಂದು ವಿಚಾರ ನಿಮಗೆ ನೋಡಿ, ನಿಮಗೆ ಹೇಳ್ತೀನಿ ವಿಚಾರದಲ್ಲಿ ಯಾವುದು ಪ್ರಾಪರ್ ಆಗಿಲ್ಲ ಸರ್. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನೀವು ಅಕ್ರಮ ಎಸಗಿರೋನ ಸಮರ್ಥನೆ ಮಾಡ್ತಾ ಇದ್ದೀರಿ. ನೇರವಾಗಿ ನಿಮ್ಮ ಉತ್ತರ ಇರ್ತಕ್ಕಂಥದ್ದು ಅಕ್ರಮ ಮಾಡಿರೋನ ಸಮರ್ಥನೆ ಮಾಡ್ತಿದ್ದೀರಿ. ನೋಟಿಸ್ ಕೊಟ್ರಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಿ ಅಂದ್ರೆ ಇಲ್ಲ ನನ್ ಪೀರಿಯಡ್ ಅಲ್ಲ ಅಂತ ಹೇಳ್ತೀರಿ. ಏನೀಗ ಬಿಜೆಪಿ
ಯಾರು ಕೊಡ್ತಲ್ಲ ಸಂಬಳ? ಈಗ ಇವ್ರ ನ್ಯಾಯಾಲಯ ನಾವ್ ಯಾಕಪ್ಪ ಕುಂತಿದೀವಿ? ಸಂಬಳ ಕೊಟ್ಟೆ ಎ ಸಿ ಕಾಲ್ ಕೊಟ್ಟು ಯಾಕೆ ಮಾಡಿದೀವಿ? ಇವ್ರು ಕಂಡು ಹಿಡಿದು ಅವ್ರಿಗೆ ಪನಿಷ್ಮೆಂಟ್ ಮಾಡ್ಬೇಕು ಅಂತ ಎಂ ಎಸ್ ಅಂತ ಯಾಕೆ ಮಾಡಿದೀವಿ? ಅವ್ರಿಗೆ ಸಂಬಳ ಕೊಟ್ಟು ಪುಕ್ಷಟೆ ಮಾಡ್ತಾಳ ನಮಗೆ. ನಾವೇ ಸಂಬಳ ತಗೋತಾ ಇದೀವ? ಇವ್ರಿಗೆ ಕ್ರಮ ಯಾಕೆ ತಗೋತಾ ಇಲ್ಲ? ಕ್ರಮ ತಗೋಬೇಕು. ಕ್ರಮ ತಗೊಳ್ಳಿ, ನಾವ್ ಇಲ್ಲಿಂದ ಜಾಗ ಕಳ್ದಲ್ಲ.
ಒಂದೆರಡು ನಿಮಿಷ ಹಂಗೆ ಸಾಹೇಬ್ರೆ.
ಏನು ಮಂಡ್ಯ ಮೆಡಿಕಲ್ ಕಾಲೇಜು ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ.